ನಮ್ಮ ಸ್ಮಾರ್ಟ್ ಸೋಲಾರ್ ಸಿಸ್ಟಮ್ ಬಳಸೋದ್ರಿಂದ ಹಣ ಉಳಿತಾಯದ ಜೊತೆಗೆ ಪ್ರಾಣಾಪಾಯ ಇರೋದಿಲ್ಲ. ಮೊದಲೇ ಅಲಾರಾಮ್ ಮೊಳಗೋದ್ರಿಂದ ಪ್ರಾಣಿಗಳು ಭಯಪಡುತ್ತವೆ ಹಾಗೂ ಮುಂದುವರೆದರೆ ಶಾಕ್ ಹೊಡೆಯೋದ್ರಿಂದ ಮತ್ತೆ ಈ ಕಡೆ ಬರಲು ಪ್ರಯತ್ನಿಸುವುದು ಕಡಿಮೆ. ಇದರಿಂದ ಮನುಷ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಮತ್ತು ರೈತ ಸ್ನೇಹಿಯಾಗಿರುತ್ತದೆ ಅಂತ ಎಸ್ ಸ್ಮಾರ್ಟ್ ಸಿಸ್ಟಮ್ಸ್ ವತಿಯಿಂದ ರೈತರಿಗೆ ಆಗುವ ಅನುಕೂಲಗಳ ಬಗ್ಗೆ ಹಾಗೂ ರೈತರಿಗೆ ಸಿಗುವ ಸಬ್ಸಿಡಿಯ ಬಗ್ಗೆ ಮಾತನಾಡಿದ್ದಾರೆ ಎನ್ ನರಸೇಗೌಡ. ವಿಳಾಸ ಸಂಖ್ಯೆ ಇನ್ನೂರ ಮೂವತ್ತೈದು, ಕಟಾರಿಪಾಳ್ಯ ಮೇನ್ ರೋಡ್, ಆರ್ಚ್ ಹತ್ತಿರ, ಕೋಲಾರ.
ಸರ್, ನರೇಶ್ ಗೌಡ ಅಂತ, ಎಸ್ ಸ್ಮಾರ್ಟ್ ಸಿಸ್ಟಮ್ಸ್ ಕೋಲಾರಿಂದ, ಕಟಾರಿಪಾಳ್ಯ ನಮ್ಮ ಶಾಪ್ ಇದೆ. ನಮ್ದು ಏನಿಲ್ಲಿ ಕೃಷಿ ಮೇಳಲ್ಲಿ ಮಾಡಿದೀವಿ ಅಂದ್ರೆ, ಇದು ಸೋಲಾರ್ ಫೆನ್ಸಿಂಗ್ ಅಂತ. ರೈತರಿಗೆ ರೈತರಿಗೆ ಏನ್ ಬೆನಿಫಿಟ್ ಅಂದ್ರೆ, ಕಾಡು ಪ್ರಾಣಿಯ ಪ್ರಾಣಿಗಳಿಂದ ನಮ್ಮ ತೋಟ ಮತ್ತು ಬೆಳೆನ ಅವಾಯ್ಡ್ ಮಾಡ್ಕೋಬಹುದು ಅಪಾಯದಿಂದ. ಮತ್ತೆ ಇನ್ನೊಂದು, ಈ ಆನೆಗಳು ಬರ್ತಾ ಇರುತ್ತೆ, ಜಿಂಕೆಗಳು ಬರುತ್ತೆ, ಹಂದಿಗಳು ಬರುತ್ತೆ. ನೀವು ತುಂಬಾ ಕಾಸ್ಟ್ಲಿಯೆಸ್ಟ್ ಬೆಳೆ ಮಾಡಿರ್ತೀರ, ಆಲೂಗಡ್ಡೆ ಆಗ್ಬೋದು, ಟೊಮೆಟೊ ಆಗ್ಬೋದು, ಶ್ರೀಗಂಧ ಇದೆ. ಅದರಿಂದ ಈ ಪ್ರಾಣಿಗಳು ಬರ್ದೇ ಇರಲಿ ಅಂತ ಜಿಂಕೆ, ಕೋತಿ ಏನೂ ಬರೋದಿಲ್ಲ ಸೋಲಾರ್ ಫೆನ್ಸಿಂಗು. ಇದು ಸೋಲಾರ್ ಫೆನ್ಸಿಂಗ್ ವರ್ಕ್ ಆಗೋದು ಯಾವ ರೀತಿ ಅಂದ್ರೆ, ಸೂರ್ಯನ ಬೆಳಕಿಂದ ಚಾರ್ಜ್ ಆಗುತ್ತೆ ಬ್ಯಾಟ್ರಿ. ಬ್ಯಾಟ್ರಿ ಮುಖಾಂತರ ಎನರ್ಜೈಸ್ ಮುಖಾಂತರ ಲೈನ್ಗೆ ಹೋಗುತ್ತೆ. ಇದು ಯಾವ ರೀತಿ ಪ್ರಾಣಕ್ಕೆ ಅಪಾಯ ಆಗೋದಿಲ್ಲ, ಯಾವುದೇ ರೀತಿ ಡೆತ್ ಕೇಸ್ಗಳು ಆಗೋದಿಲ್ಲ. ಶಾಕ್ ಹೊಡೆಯುತ್ತೆ. ಎರಡು ಎರಡು ಸೆಕೆಂಡ್ ಬಿಟ್ಟಿದ ತಕ್ಷಣ ಶಾಕ್ ಹೊಡಿತಾ ಇರುತ್ತೆ. ಆ ಪ್ರಾಣಿ ಬಂದಾಗ ಟಚ್ ಆದಾಗ ಶಾಕ್ ಹೊಡೆಯುತ್ತೆ, ಭಯ ಬಿಡುತ್ತೆ, ಓಡೋಗ್ಬಿಡುತ್ತೆ ಪ್ರಾಣಿ. ಈಗ ಬೆನಿಫಿಟ್ ಇದೆ ಸರ್ಕಾರದಿಂದ. ಇದು ಸಬ್ಸಿಡಿನೂ ಇದೆ. ಒಂದ್ ಎಕರೆಯಿಂದ ಹಿಡಿದು ಹತ್ತು ಎಕರೆವರೆಗೂ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಮೂವತ್ತು ಪರ್ಸೆಂಟ್ ಸಬ್ಸಿಡಿನೂ ಇದೆ. ಯೂಸ್ ಮಾಡ್ಕೊಂಡು ರೈತರು ಉಪಯೋಗ ತಗೋಬೇಕಂತ ನಾವು ಕೇಳ್ಕೊಂತಾ ಇದೀವಿ.
ಸರ್, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಕೋಲಾರದಲ್ಲಿ?
ಸರ್, ನಮ್ದು ಶಾಪ್ ಬಂದು ಕಟಾರಿಪಾಳ್ಯ, ಕೋಲಾರ ಮೇನ್ ರೋಡಲ್ಲೇ ಬರುತ್ತೆ. ಬ್ಯಾಕ್ ಸೈಡ್ ಬಂದು ಅಪೋಲೋ ಫಾರ್ಮಸಿ ಆಪೋಸಿಟ್ ಬರುತ್ತೆ, ಬ್ಯಾಕ್ ಸೈಡ್ ಬರುತ್ತೆ. ಮತ್ತೆ ನಿಮಗೆ ಗೂಗಲ್ ಅಲ್ಲಿ ನೋಡಿದ್ರೆ ಎಸ್ ಸ್ಮಾರ್ಟ್ ಸಿಸ್ಟಮ್ ಅಂತ ಬಂದ್ರೆ ಗೂಗಲ್ ಇದೆ, ಜಸ್ಟೆಲ್ ಇದೆ, ಇಂಡಿಯಾ ಮಾರ್ಟ್ ಅಲ್ಲಿ ಇದೀವಿ. ಗೂಗಲ್ ಸಿಗುತ್ತೆ ಸರ್ ನಿಮಗೆ. ನಮ್ದು ಲೊಕೇಶನ್ ಎಲ್ಲ ಬರುತ್ತೆ. ಎಸ್ ಸ್ಮಾರ್ಟ್ ಸಿಸ್ಟಮ್ ಹೊಡಿದ ತಕ್ಷಣ ಲೊಕೇಶನ್ ಬರುತ್ತೆ.
ಅಕಸ್ಮಾತ್ ರೈತರು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ನಿಮ್ಮ ಫೋನ್ ನಂಬರ್ಗಳು ಹೇಳ್ಬಿಡಿ ಸರ್.
ಸರ್, ಫೋನ್ ನಂಬರ್ ಬಂದು double nine zero double one four three nine seven nine sir. ಈ ಸಂಪರ್ಕ ಇದ್ರೆ ನಿಮಗೆ ಬೆಸ್ಟ್ ಪ್ರೈಸ್ ಆಗಿ ನಾನು ಮಾಡ್ಕೊಡ್ತೀವಿ. ನಾವೇ ಬಂದು ನಿಮ್ಮ ತೋಟ ವಿಸಿಟ್ ಮಾಡಿ, ಲೆಕ್ಕಾಚಾರ ಲೆಕ್ಕ ಮಾಡಿ, ನಿಮಗೆ ಮೆಜರ್ಮೆಂಟ್ ಮಾಡಿ ಕೊಡ್ತೀವಿ ಸರ್.
ಸಬ್ಸಿಡಿ ಆ ಥರ ಏನಾದ್ರು?
ಸಬ್ಸಿಡಿ ಇದೆ, ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ ನಿಮಗೆ. ರೈತರಿಗೆ ನೂರಕ್ಕೆ ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಎಪ್ಪತ್ತು ಪರ್ಸೆಂಟ್ ನೀವು ರೈತರ ಮುಖಾಂತರ ನಿಮ್ಮ ಕೈಯಿಂದ ದುಡ್ಡು ಕೊಟ್ಟು ಮಾಡ್ಕೊಡ್ತೀವಿ ಸರ್. ಸೇಫ್ಟಿ ಸರ್, ಪ್ರಾಣಾಪಾಯ ಏನು sir, bank ಅಂತ ಏನಿಲ್ಲ.
ಅಲ್ಲ, ಬ್ಯಾಂಕ್ ಯಾವುದಾದ್ರು ಇ ಎಮ್ I
ಆ, ಇದು ತುಂಬಾ ಬ- ಕಡಿಮೆ ಬಜೆಟ್ ಇದು. ಒಂದ್ ಎಕರೆಗೆಲ್ಲ ಒಂದು ಅರವತ್ತೈದು ಸಾವಿರ ಮುಗ್ದೋಗುತ್ತೆ. ಅದು ಒರಿಜಿನಲ್ ಕೆಲಸ. ನೀವು ಟೆಂಪ್ರರಿಗೂ ಮಾಡ್ಕೋಬಹುದು. ಒರಿಜಿನಲ್ ಕೆಲಸ ಮಾಡ್ಕೊಂಡಿದ್ರೆ ಲೈಫ್ ಬರುತ್ತೆ, ಹತ್ತರಿಂದ ಹದಿನೈದು ವರ್ಷ ಬಾಳಿಕೆ ಬರುತ್ತೆ.
ಸೊ ಇದನ್ನ ತೋಟದಲ್ಲಿ ಅಳವಡಿಸೋದ್ರಿಂದ ಅಕಸ್ಮಾತ್ ಬೈ ಮಿಸ್ಟೇಕ್ ರೈತರು ಮುಟ್ಟಿದ್ರೇನು ಸೊ ಯಾವುದೇ ರೀತಿ ತೊಂದರೆ ಇಲ್ಲ.
ಹಾ ಸರ್, ಯಾವುದೇ ರೀತಿ ಪ್ರಾಣಾಪಾಯ ಆಗೋದಿಲ್ಲ. ಶಾಕ್ ಹೊಡೆಯುತ್ತೆ. ಶಾಕ್ ಹೊಡೆದ ನಂತರ ಕೈ ವಾಪಸ್ ಹಿಂದೆ ಹೊಟ್ಬಿಡ್ತೀವಿ. ಬೈಕೆ ಬೈಕೆ ಮತ್ತೆ ಮುಟ್ಟೋದಕ್ಕೂ ಬರೋದಿಲ್ಲ. ಆ ಥರ ಇದೆ sir.
Thank you.
Thank you sir.